ನವರಾತ್ರಿಯ ಫಾಸ್ಟಿಂಗ್ ಟೈಮಲ್ಲಿ ತಿನ್ನೋದಕ್ಕೆ ಸಬ್ಬಕ್ಕಿ ಕಿಚಡಿನ ಮಾಡ್ತೀವಿ. ಹೀಗೆ ಉದುರುದುರಾಗಿ ಪರ್ಫೆಕ್ಟ್ ಆದ ನಾನ್ ಸ್ಟಿಕ್ಕಿ ಸಾಬುದಾನಿ ಕಿಚಡಿ ಮಾಡೋದಕ್ಕೆ ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿ. 1 ಕಪ್ ಸಾಬುದಾನಿನ 2-3 ಸಲ ಚೆನ್ನಾಗಿ ತೊಳೆದು ನೀರು ಚೇಂಜ್ ಮಾಡಿ, ಅದೇ ಸೇಮ್ ಕಪ್ಪಿಂದ 1 ಕಪ್ ನೀರು ಹಾಕಿ ಇದನ್ನು 5 ಅವರ್ಸ್ ನೆನೆಯೋದಕ್ಕೆ ಬಿಡಿ. ಶೇಂಗಾ ಬೀಜನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಹುರಿದು ಮಿಕ್ಸರಲ್ಲಿ ಹಾಕಿ ಕೋರ್ಸಾಗಿ ಗ್ರೈಂಡ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಇವಾಗ ನೋಡಿ, ಒಂದು 5 ಅವರ್ಸ್ ಆಗಿದೆ. ಸಾಬುದಾನಿ ಕೂಡ ನೆನೆ ಹಾಕಿ ಹೀಗೆ ಒಂದು ಸಾಬುದಾನಿನ ಕೈಯಿಂದ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ನೋಡಿ, ಚೆನ್ನಾಗಿ ನೆಂತ ಈ ರೀತಿ ಮ್ಯಾಶ್ ಆಗಬೇಕು. ನಂತರ ಒಗ್ಗರಣೆಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು 2 ಮೀಡಿಯಮ್ ಸೈಜಾಗಿರೋ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಸಾಫ್ಟ್ ಆಗೋವರೆಗೂ ಆಲೂಗಡ್ಡೆನ ಬೇಯಿಸಿ ನಂತರ ಸ್ವಲ್ಪ ಕರಿಬೇವು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೆನೆಸಿರೋ ಸಬ್ಬಕ್ಕಿ, ಶೇಂಗಾ ಪೌಡರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪು ಮತ್ತು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಲೋ ಫ್ಲೇಮಲ್ಲಿ 3 to 4 minute ಆದರೂ ಬೇಯಿಸಬೇಕು. ನಂತರ ಅರ್ಧ ನಿಂಬೆಹಣ್ಣಿನ ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಉದುರುದ್ರಾಗಿ ಪರ್ಫೆಕ್ಟ್ ಆದ ನಾನ್ ಸ್ಟಿಕ್ಕಿ ಸಾಬುದಾನಿ ಕಿಚಡಿ ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ.